Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಒಂದಷ್ಟು ಇನ್ಫಾರ್ಮೇಷನ್ ಕೂಡ ಇದೆ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ಮೊದಲನೇದಾಗಿ ನಾನೀಗ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಸೊ ಎಗ್ ರೈಸ್ ಆದಮೇಲೆ ಒಂದಷ್ಟು ಇನ್ಫಾರ್ಮೇಷನ್ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಎಗ್ ರೈಸ್ಗೆ ನಾನಿಲ್ಲಿ ರೆಸ್ಟೋರೆಂಟ್ಗಿಂತ ಚೆನ್ನಾಗಿ ಅಥವಾ ಸ್ಟ್ರೀಟ್ಗಳಲ್ಲಿ ಸಿಗೋದಕ್ಕಿಂತ ಚೆನ್ನಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಒಂದು ಬಾಣಲೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದರಲ್ಲಿ ಖಾರಕ್ಕೆ ಅಂತ ಹಸಿಮೆಣ್ಸಿನ್ಕಾಯಿ ಸೆಂಟ್ರಲ್ಲಿ ಸೀಳ್ಬಿಟ್ಟು ಹಾಕಬೇಕು, ಆವಾಗ ಖಾರ ಚೆನ್ನಾಗಿ ಬರುತ್ತೆ. 2ರಿಂದ 3 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ಮು ಇದನ್ನು ಅಷ್ಟೇ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕ್ಯಾಬೇಜು, ಹೂಕೋಸು ಅಂತಾರಲ್ವ ಅದು, ಹೂಕೋಸಲ್ಲ ಎಲೆಕೋಸು, ಸಾರಿ ಎಲೆಕೋಸು, ಹಾಗೆಯೇ ಕ್ಯಾರೆಟು, ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ತರಕಾರಿ ನಾವು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ಹೊರಗಡೆ ಎಲ್ಲ ನಾವು ತೊಗೊಂಡು ಬಂದು ಅದನ್ನೆಲ್ಲ ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಬದಲು ಮನೆಯಲ್ಲೇ ನೀಟಾಗಿ ಈ ಥರ ಮಾಡಿಕೊಂಡು ತಿಂದರೆ ನಮಗೂ ಕೂಡ ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೆಯದಲ್ವಾ. ಸೊ ಅಲ್ಲಿ ಯಾವ್ಯಾವ ಥರ ಎಣ್ಣೆನ ಬಳಸ್ತಾರೆ ಗೊತ್ತಾಗಲ್ಲ, ಆ ಎಣ್ಣೆನ ನಾವು ತಿಂದು ಆರೋಗ್ಯ ಹಾಳಾಗುತ್ತೆ. ಈಗ ನಾನು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿಗಿಂತ ರುಚಿಯಾಗಿ ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಸೊ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು ಫುಡ್ನ. ಸುಮ್ಮನೆ ದುಡ್ಡು ಕೊಟ್ಟು ಆರೋಗ್ಯನ ಹಾಳು ಮಾಡ್ಕೊಳ್ಳೋದು ಬೇಡ ಅಲ್ವಾ. ಹಾಗಾಗಿ ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬ ಜಾಸ್ತಿ ಫ್ರೈ ಮಾಡೋದು ಏನು ಬೇಡ, ಲೈಟಾಗಿ ಈ ಥರ ತಿರುಗಿಸ್ಕೊಟ್ರೆ ಸಾಕು. ಒಂದೆರಡು ನಿಮಿಷ ಅದು ಕುಕ್ ಆಗಬೇಕಷ್ಟೇ, ಅಲ್ಲಿವರೆಗೂ ಇದನ್ನು ತಿರುಗಿಸ್ಕೊಳ್ಳೋಣ. ಹಾಗೆಯೇ ಮೊಟ್ಟೆನೂ ಅಷ್ಟೇ, ನಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆಗಳನ್ನ ಹಾಕ್ಕೋಬೋದು. ಸೊ ಅಂಗಡಿಗಳಲ್ಲಾದರೆ 2 ಕೇಳಿದ್ರೆ ಎಕ್ಸ್ಟ್ರಾ ಮೊಟ್ಟೆ ಹಾಕ್ಕೊಡ್ತಾರೆ, ಬಟ್ ಅವ್ರು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಿರ್ತಾರಲ್ವ, ಹಾಗಾಗಿ ನಮಗೆ ಅಷ್ಟು ಚೆಂದ ಅನಿಸಲ್ಲ. ಹಾಗೆ ಇವಾಗ ಸ್ವಲ್ಪ ಟೇಸ್ಟ್ಗೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಸ್ವಲ್ಪ ಈಗ ತರಕಾರಿ ಎಲ್ಲ ಬೇಯಬೇಕಲ್ಲ, ಅದಷ್ಟಕ್ಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿಕೊಳ್ಳಿ ನೀವು ಅನ್ನ ಮಾಡಬೇಕಾದ್ರೆ ಉಪ್ಪು ಹಾಕೋ ಅಭ್ಯಾಸ ಇದ್ದರೆ ಸ್ವಲ್ಪ ಉಪ್ಪನ್ನು ಕಡಿಮೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಉಪ್ಪನ್ನು ನೋಡಿಕೊಂಡು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಇದಕ್ಕೆ ಹಾಕ್ಕೋಬೇಕು. ಇವಾಗ ನಾನಿಲ್ಲಿ ಮೊಟ್ಟೆಗಳನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ ಸೊ ತರಕಾರಿ ಒಂದು ಸ್ವಲ್ಪ ಸಪ್ರೇಟಾಗಿಟ್ಟು ಮೊಟ್ಟೆಗಳನ್ನ ಒಡೆದು ಹಾಕ್ಕೊಳ್ತಾಯಿದ್ದೀನಿ. ಒಂದು 6 ಮೊಟ್ಟೆ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಸೊ ನಮ್ಮ ಟೇಸ್ಟ್, ನಾವು ಎಷ್ಟು ಮೊಟ್ಟೆ ಬೇಕಾದರೂ ಹಾಕ್ಕೊಬೋದು, ಎಷ್ಟು ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಸೊ ಮೊಟ್ಟೆ ಕೂಡ ಪ್ರೋಟೀನ್ ಇರೋವಂಥದ್ದಲ್ವ, ಹಾಗಾಗಿ ಮಕ್ಕಳಿಗೆ ಆದಷ್ಟು ಪ್ರೋಟೀನ್ ಇರೋ ಅಂಥ ಮೊಟ್ಟೆನ ಕೊಟ್ಟರೆ ಒಳ್ಳೆಯದು.
ಸೊ ನಾನಿಲ್ಲಿ ಒಂದು 6 ಮೊಟ್ಟೆನ ತೊಗೊಳ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಅಂತಲ್ಲ, ಇವನ್ ದೊಡ್ಡವ್ರಿಗೂ ಅಷ್ಟೇ, ಎಲ್ಲರೂ ಹೆಲ್ದಿಯಾಗಿರಬೇಕು ಅಂದರೆ ಹೆಲ್ದಿಯಾಗಿ ನಾವು ಊಟನ ಮಾಡಬೇಕಾಗತ್ತೆ. ಸೊ ಆದಷ್ಟು ಏನೇ ಇದ್ರೂ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಬೆಸ್ಟು, ಹೊರಗಡೆ ಫುಡ್ ಅಷ್ಟು ಒಳ್ಳೆಯದಲ್ಲ. ಸೊ ಇವಾಗ ಮೊಟ್ಟೆ ಎಲ್ಲ ಹಾಕಿದ್ದೀನಿ. ಅದೊಂದು ಸ್ವಲ್ಪ ತೀರಾ ಫ್ರೈ ಆಗೋದು ಬೇಡ, ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಸ್ವಲ್ಪ ದಪ್ಪ ತಳ ಇರೋವಂಥ ಪಾತ್ರೆನ ತಗೊಂಡ್ರೆ ಅವು ತಳ ಹಿಡಿಯೋದಿಲ್ಲ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಈ ಪಾತ್ರೆಯಲ್ಲಿ ಏನು ತಳ ಹಿಡಿಯಲ್ಲ, ಯಾಕಂದರೆ ಇದು ಏನು ಹೇಳ್ತಾರೆ, ಇಂಡಸ್ ವ್ಯಾಲಿಯಲ್ಲಿ ತಗೊಂಡಿದ್ದಂಥ ಪ್ರಾಡಕ್ಟ್ ಇದು. ಸೊ ದಪ್ಪ ತಳ ಇರೋವಂಥ ಪ್ರಾಡಕ್ಟೇ ಇದು, ಹಾಗಾಗಿ ಇದು ಜಾಸ್ತಿ ತಳ ಏನು ಹಿಡಿಯೋದಿಲ್ಲ. ಸೊ ಈಗ ತರಕಾರಿ ಜೊತೆಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಗಂಟು ಗಂಟು ಬರುತ್ತಲ್ಲ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸೊ ರಾತ್ರಿ ಹೊತ್ತು ಏನಪ್ಪ ಅಡುಗೆ ಮಾಡ್ಕೊಳ್ಳೋದು ಅನ್ನೋ ಟೈಮಲ್ಲಿ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಡ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದು ಸ್ವಲ್ಪ ಬೆಳಗ್ಗೆನೇ ಮೊಟ್ಟೆ ತಿನ್ನೋದಾ ಅಂತ ಕೆಲವ್ರಿಗೆ ಅನಿಸುತ್ತಲ್ವ, ಹಾಗಾಗಿ ಬೆಳಗ್ಗೆ ಟೈಮ್ಗಿಂತ ಮಧ್ಯಾಹ್ನ ಅಥವಾ ರಾತ್ರಿಗೆ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಮಗೂ ಅಷ್ಟೇ ಬೆಳಗ್ಗೆ ಟೈಮು ಎಗ್ ರೈಸ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಇಷ್ಟ ಆಗೋದಿಲ್ಲ ಅಷ್ಟಾಗಿ. ಏನಿದ್ರೂ ನೈಟು ಮಾಡ್ಕೊಳ್ತೀವಿ, ಒನ್ ಟೈಮ್ ಅಲ್ವಾ ಅಂತ ಹೇಳಿ ಈ ರೀತಿ ಏನಾದರೂ ಮಾಡ್ಕೊಂಡು ತಿಂತೀವಿ. ಸೊ ಈಗ ಸ್ವಲ್ಪ ಲೈಟಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ತೀರಾ ಅದು ಫುಲ್ ಬ್ರೌನ್ ಕಲರ್ ಆಗೋಷ್ಟು ಏನಿದನ್ನು ಫ್ರೈ ಮಾಡ್ಕೊಳ್ಳೋದು ಬೇಡ. ಸೊ ರಾತ್ರಿ ಒನ್ ಟೈಮ್ ಅಡುಗೆ ಮಾಡಬೇಕು ಅಂದಾಗ ಈ ರೀತಿ ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಳ್ತೀವಿ. ಸೊ ಆದಷ್ಟು ಬೆಳಗ್ಗೆ ಟೈಮು ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂದರೆ ಆ ಟೈಮಲ್ಲಿ ಆಗಲ್ಲ ಅಲ್ಲ. ಎಲ್ಲರೂ ಆಫೀಸ್ಗಳಿಗೆ ಹೋಗ್ಬೇಕು, ಕೆಲ್ಸಗಳಿಗೆ ಹೋಗ್ಬೇಕು, ಸ್ಕೂಲ್ಗಳಿಗೆ ಹೋಗಬೇಕು. ಆ ಟೈಮಲ್ಲೆಲ್ಲ ಒಟ್ಟಿಗೆ ಕೂತ್ಕೊಂಡು ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಸಿಗಲ್ಲ. ಹಾಗಾಗಿ ಈ ಥರ ಫುಡ್ಡೆಲ್ಲ ಅಂದರೆ ಬಿಸಿ ಬಿಸಿಯಾಗಿ ತಿನ್ನೋವಂಥ ಐಟಮ್ಸ್ ಎಲ್ಲ ನಾನು ರಾತ್ರಿ ಮಾಡ್ತೀನಿ. ಬೆಳಗ್ಗೆ ಟೈಮ್ ಆದಷ್ಟು ಅನ್ನ, ಸಾಂಬಾರು, ಚಪಾತಿಗಳು ಈ ರೀತಿ ಮಾಡಿಬಿಡ್ತೀನಿ. ಬಿಸಿಬೇಳೆಭಾತು, ಉಪ್ಪಿಟ್ಟು, ಈ ಟಿಫನ್ ಐಟಮ್ಸ್ ಎಲ್ಲ ರಾತ್ರಿ ಮಾಡ್ಕೊಳ್ತೀವಿ. ಆಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬಿಸಿ ಬಿಸಿಯಾಗಿ ತಿನ್ಬೋದು. ಸೊ ಇವಾಗ ನಾನು ಇದಕ್ಕೆ ಬೇಯಿಸಿರೋಂಥ ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅನ್ನ ಸ್ವಲ್ಪ ಉದುರುದ್ರ ಇದ್ದರೆ ಚೆನ್ನಾಗಿರುತ್ತೆ. ನಾಗಷ್ಟೇ ಬಿಸಿ ಅನ್ನ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಇಲ್ಲ ಅಂತಂದರೆ ಅನ್ನ ಸ್ವಲ್ಪ ಉಳಿದಿತ್ತು ಅಂದರೆ ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಸೊ ನಾನೀಗ ಬಿಸಿ ಅನ್ನನೇ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ.
ಸೊ ಈಗ ಅನ್ನ ಎಲ್ಲ ಹಾಕಿದ್ದಾದಮೇಲೆ ಇದಕ್ಕೆ ಪೌಡರ್ನ ಆ್ಯಡ್ ಮಾಡೋಣ. ಈಗ ಧನಿಯಾ ಪುಡಿ 1 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಸೊ ಇವಾಗ ನಾನು 4 ಜನಕ್ಕಾಗಷ್ಟು ಮಾಡ್ತಾ ಇರೋದು ಇದು, ಅದಕ್ಕೆ ಇಷ್ಟು ಕ್ವಾಂಟಿಟಿ ಸಾಕು. ಮತ್ತು ಖಾರದ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ, 1 ಸ್ಪೂನು ಖಾರದ ಪುಡಿ, ಹಾಗೆ ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಮೇಯ್ನಾಗಿ ಟೇಸ್ಟ್ ಕೊಡೋಂಥದ್ದು ಈ ಒಂದು ಎಗ್ ಫ್ರೈಡ್ ರೈಸು ಮಸಾಲ. ಸೊ ಇದೊಂದು ಹಾಕಿದ್ರೆ ಸಾಕು, ನಾವು ಯಾವುದೇ ಥರ ಈ ಸಾಸ್ಗಳನ್ನ ಹಾಕೋದೇನು ಬೇಡ. ಪ್ಯೂರಿಗಳು, ಸಾಸ್ಗಳು ಮತ್ತು ಸೋಯಾ ಸಾಸ್ ಎಲ್ಲ ಹಾಕ್ತೀವಲ್ಲ, ಅದೆಲ್ಲ ಏನು ಬೇಡ, ಜಸ್ಟ್ ಇದೊಂದು ಸಾಕು. ಈಗ ಟೇಸ್ಟಿಗೆ ತಕ್ಕಂಗೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಈಗೆಲ್ಲದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಅದು ಫ್ರೈ ಅಂದರೆ ಎಗ್ ಫ್ರೈಡ್ ರೈಸ್ ಅಲ್ವಾ, ಹಾಗಾಗಿ ಅನ್ನ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಮಸಾಲೆಗಳೆಲ್ಲ ಏನು ಆ್ಯಡ್ ಮಾಡಿರ್ತೀವಲ್ಲ ಅದೆಲ್ಲ ಸ್ವಲ್ಪ ಕುಕ್ ಆಗಬೇಕು ಅಲ್ಲಿವರೆಗೂ. ಸೊ ಈ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ಚೆನ್ನಾಗಿ ತಿರುಗಿಸ್ಕೊಡ್ಬೇಕಷ್ಟೇನೆ. ಸೊ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆಗಳೆಲ್ಲ ಏನು ಆ್ಯಡ್ ಮಾಡಿದ್ದೀವಿ ಅದೆಲ್ಲ ಚೆನ್ನಾಗಿ ಬೇಯಬೇಕಾಗತ್ತಲ್ವ, ಅದಕ್ಕೋಸ್ಕರ ಈಗ ಚೆನ್ನಾಗಿ ಇದನ್ನು ತಿರುಗಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ನಾನು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಇದನ್ನು ಒಂದು 5 ನಿಮಿಷನಾದರೂ ಹೈ ಫ್ಲೇಮಲ್ಲೇ ಇಟ್ಟು ನಾವು ತಿರುಗಿಸ್ತಾನೇ ಇರಬೇಕು, ಕೈ ಬಿಡಬಾರ್ದು. ಸ್ವಲ್ಪ ಬಿಟ್ಟರೆ ಅನ್ನ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ ತಿರುಗಿಸ್ತಾನೇ ಇರಬೇಕು. ಅದು ನೀಟಾಗಿ ಎಲ್ಲನೂ ಕುಕ್ ಆಗುತ್ತೆ, ಅಲ್ಲಿವರೆಗೂ ತಿರುಗಿಸ್ಕೊಡ್ಬೇಕು. ಸೊ ಇದಕ್ಕೆ ಯಾವುದೇ ಥರ ಏನು ಕಾಂಬಿನೇಷನ್ ಏನು ಬೇಡ, ಹಾಗೇ ತಿನ್ಬೋದು. ಫ್ರೈಡ್ ರೈಸ್ಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಬಾಬು. ಸೊ ಫ್ರೈಡ್ ರೈಸು ಮತ್ತು ಕಬಾಬ್ ಇದ್ದರೆ ಅದರ ಮುಂದೆ ಇನ್ನೇನು ಬೇಡ ಅನಿಸುತ್ತೆ ಒಂದೊಂದು ಟೈಮು ನೈಟಲ್ಲಿ ಊಟ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಕೆಲವ್ರಿಗೆ ಸಾಸ್ಗಳೆಲ್ಲ ಇಷ್ಟ ಆಗಲ್ಲ ಅಲ್ವಾ, ಹಾಗಾಗಿ ಸಾಸ್ ಇಷ್ಟಪಡದೇ ಇರೋರು ಈ ಥರ ಮಾಡ್ಕೊಂಡು ತಿನ್ಬೋದು. ತುಂಬ ಈಸಿಯಾಗಿ ಬೇಗ ಆಗೋವಂಥ ಒಂದು ರೆಸಿಪಿ. ವಿತಿನ್ 10 ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರೆ ಒಂದು 10 ನಿಮಿಷ 15 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಬಿಸಿ ಬಿಸಿಯಾಗಿ ಇದಕ್ಕೆ ಜೊತೆಗೆ ಒಂದು ಸ್ವಲ್ಪ ಕಬಾಬ್ ಇಟ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಸೂಪರಾಗಿರುತ್ತೆ. ಸೊ ನಾವು ಕೂಡ ಅದನ್ನೇ ಮಾಡಿದ್ದು, ಕಬಾಬ್ನ ತರಿಸಿದ್ವಿ. ಸೊ ಕಬಾಬ್ ಜೊತೆಗೆ ಈ ಒಂದು ಫ್ರೈಡ್ ರೈಸ್ನ ತಿಂದ್ವಿ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಸೊ ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ವ, ನನ್ನ ಕೈ ಆಡಿಸ್ತಾನೇ ಇದ್ದೀನಿ, ಒಂದಿಷ್ಟು ಕೂಡ ಬಿಡಲೇ ಇಲ್ಲ, ಇಲ್ಲಾಂದರೆ ತಳ ಅಂಟ್ಬಿಡತ್ತೆ ಅಂತ ಹೇಳ್ಬಿಟ್ಟು ತಿರುಗಿಸ್ತಾನೇ ಇದ್ದೀನಿ. ಸೊ ಫ್ರೈಡ್ ರೈಸ್ ಹೀಗೆ ತಿರುಗಿಸ್ತಾನೇ ಇರಬೇಕಾಗುತ್ತೆ.
ಸೊ ಈಗ ಫೈನಲಿ ನಮ್ಮ ಫ್ರೈಡ್ ರೈಸ್ ರೆಡಿಯಾಗಿದೆ. ಸೊ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಇದನ್ನು ಸಾಸ್ ಜೊತೆ ಇಷ್ಟಪಟ್ಟು ತಿನ್ನೋರು ಸಾಸ್ ಜೊತೆ ತಿನ್ಬೋದು. ನಮಗೆಲ್ಲ ಸಾಸ್ ಜೊತೆ ತಿನ್ನೋಕ್ಕೆ ಇಷ್ಟ ಇಲ್ಲ. ಏನಿದ್ರು ಹೀಗೇ ಬಿಸಿ ಬಿಸಿಯಾಗಿ ತಿಂತೀವಿ, ಇಲ್ಲಾಂದರೆ ಕಬಾಬ್ ಜೊತೆ ನಂಚ್ಕೊಂಡು ತಿಂತೀವಿ, ಇದೇ ಇಷ್ಟ ಆಗುತ್ತೆ. ಸೊ ನಿಮಗೆಲ್ಲ ಫ್ರೈಡ್ ರೈಸ್ ಜೊತೆ ಏನು ಕಾಂಬಿನೇಷನ್ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಈಗ ನೋಡಿದ್ರಲ್ಲ, ಫೈನಲಿ ರೆಡಿ ಆಗಿದೆ. ಕಲರು, ಟೆಕ್ಸ್ಚರು, ಕಾಂಬಿನೇಷನು ತುಂಬಾ ಚೆನ್ನಾಗಿದೆ ಫ್ರೈಡ್ ರೈಸ್ದು. ಸೊ ಈಗ ಇದೆಲ್ಲನೂ ರೆಡಿಯಾಗಿದೆ. ಸೊ ಹೇಗೆ ಬಂತು? ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಇದೇ ಥರನೇ. ಯಾವ ಥರ ಬಂತು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಉಪ್ಪು ಖಾರ ಎಲ್ಲನೂ ಪರ್ಫೆಕ್ಟಾಗಿ ಸೂಟಾಗಿದೆ. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ರೆಸಿಪಿ, ಎಗ್ ಫ್ರೈಡ್ ರೈಸ್ ಮಾಡಿದಂಥ ರೆಸಿಪಿ. ಕಲರಂತೂ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತಲ್ವಾ? ಸೊ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಓಕೆ, ಇವತ್ತಿನ ವಿಷಯಕ್ಕೆ ಬಂದುಬಿಡೋಣ. ಒಂದಷ್ಟು ಜನ ಕೇಳ್ತಾನೆ ಇದ್ದರೆ ಅಲ್ವಾ, ಏನಾದರೂ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಿ ಅಂತ ಎಲ್ಲ ಕೇಳ್ತಾನೆ ಇರ್ತೀರ. ವರ್ಕ್ ಫ್ರಮ್ ಹೋಮ್ ಅನ್ನೋದಕ್ಕಿಂತ, ಯಾಕಂದರೆ ವರ್ಕ್ ಫ್ರಮ್ ಹೋಮ್ ಅಂತ ಇವಾಗ ಎಲ್ಲನೂ ಫೇಕೇ ಇದೆ. ಆನ್ಲೈನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ತೋರಿಸೋದೆಲ್ಲನೂ ವರ್ಕ್ ಫ್ರಮ್ ಹೋಮ್ ಅಂತ ಹಾಕಿರೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ ಅದರಲ್ಲಿ. ಯಾಕಂದರೆ ಅದರಲ್ಲೆಲ್ಲನೂ ಫೇಕೇ ಇರುತ್ತೆ ಎಲ್ಲನೂ. ವರ್ಕ್ ಫ್ರಮ್ ಹೋಮ್ ಜೆನ್ಯೂನಾಗಿ ಯಾವುದೆಲ್ಲ ಇರುತ್ತೆ ಅಂತಂದರೆ ಬಟ್ಟೆ ಬಿಸ್ನೆಸ್ ಮಾಡ್ಬೋದು. ಸೊ ಬಟ್ಟೆ ಬಿಸ್ನೆಸ್ ಮಾಡಿದ್ರೆ ಓಕೆ, ಅದು ನಮ್ಮ ಕೈಯಲ್ಲಿರುತ್ತೆ. ಸೊ ನಾವು ಅದನ್ನು ಮಾಡ್ಕೊಬೋದು. ಸೊ ಇವಾಗೆಲ್ಲನೂ ಟ್ರೆಂಡಿಂಗ್ ಆಗಿರೋದು ಏನಂದರೆ ಬಟ್ಟೆ ಬಿಸ್ನೆಸ್ಸನ್ನೇ ಆನ್ಲೈನಲ್ಲಿ ಸೇಲ್ ಮಾಡೋಂಥದ್ದು. ಅದರಲ್ಲೂ ಎಸ್ಪೆಷಲಿ ಇವಾಗೆಲ್ಲನೂ ಜಾಸ್ತಿ ಸೇಲ್ ಆಗ್ತಾ ಟ್ರೆಂಡಾಗಿ ಹೋಗ್ತಾ ಇರೋದು ಅಂತಂದರೆ 150 ರುಪೀಸ್ ಸ್ಯಾರಿ, 1000 ರುಪೀಸ್ಗೆ 4 ಸ್ಯಾರಿ, ಹಾಗೆ 1000 ರುಪೀಸ್ಗೆ 5 ಟಾಪ್ಸು ಇವೆಲ್ಲನೂ ಬರುತ್ತಲ್ಲ. ಸೊ ಇದನ್ನೆಲ್ಲನೂ ತುಂಬ ಜನ ಅದು ಆ ಥರ ಇಷ್ಟಪಡ್ತಾರೆ. ಮತ್ತು ಮೈಸೂರು ಕ್ರೇಪ್ ಅಂದರೆ ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳು. ಸೊ ಇವೆಲ್ಲನೂ ಇವಾಗ ಟ್ರೆಂಡಲ್ಲಿ ಓಡ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಇಟ್ಕೊಂಡು ನಾವು ಬಟ್ಟೆ ಬಿಸ್ನೆಸ್ ನಾವು ಮನೆಯಲ್ಲೇ ಶುರು ಮಾಡ್ಬೋದು. ನಮಗೇನು ಅಂಗಡಿ, ಇದಕ್ಕೆ ಅಂಗಡಿನೇ ಬೇಕು ಅಂತ ಏನಿಲ್ಲ. ಮನೆಯಲ್ಲೇ ಚಿಕ್ಕದಾಗಿ ಸ್ವಲ್ಪ ಐಟಮ್ಸ್ನ ತರಿಸ್ಕೊಂಡು ನಾವು ವೀಡಿಯೋಸ್ನ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ವಲ್ಪ ಫೇಮಸ್ ಆದರೆ, ಒಂದು ಸ್ವಲ್ಪ ಇನ್ಸ್ಟಾಗ್ರಾಮು ಹಾಗೆ ಫೇಸ್ಬುಕ್ಕು, ಯೂಟ್ಯೂಬಲ್ಲೆಲ್ಲ ನಾವು ವೀಡಿಯೋಸ್ನ ಮಾಡಿ ಪೋಸ್ಟ್ ಮಾಡಿ ಅಲ್ಲಿಂದ ನಾವು ನಂಬಿಕೆನ ಗಳಿಸ್ಕೊಂಡು ನೀವು ಆನ್ಲೈನ್ ಇಂದನೇ ಬಟ್ಟೆನ ಸೇಲ್ ಮಾಡ್ಬೋದು. ಅದಲ್ಲದೆ ನಿಮ್ಮ ಮನೆ ಹತ್ತಿರ ಇರೋರ ಹತ್ರ ಕೂಡ ನೀವು ಬಟ್ಟೆಗಳನ್ನ ಸೇಲ್ ಮಾಡಿ ಮಾಡ್ಕೋಬೋದು. ಸೊ ಇದು ಒಂದು ಸಿಂಪಲ್ ಬಿಸ್ನೆಸ್ ಆಗಿರುತ್ತೆ. ಅಂದರೆ ಸ್ವಲ್ಪ ನಾಲೆಜ್ ತೊಗೊಂಡು ಇದರಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಬೋದು. ಸೊ ಇದಲ್ಲದೆ ಟೈಲರಿಂಗ್. ಸೊ ಟೈಲರಿಂಗ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಇವಾಗಂತೂ ಎಷ್ಟು ಬೆಳೀತಾ ಇದೆ ಟೈಲರಿಂಗ್ ಬಿಸ್ನೆಸ್ ಅಂತಂದರೆ, ಒಂದು ಸ್ವಲ್ಪ ನಾವು ಚೆನ್ನಾಗಿ ಬಟ್ಟೆ ಹೊಲಿಯೋದನ್ನ ಕಲ್ತ್ಕೊಂಡ್ಬಿಟ್ರೆ ಮನೆಯಲ್ಲೇ ಇದ್ಕೊಂಡು ಕೂಡ ನಾವು ಇದನ್ನು ಮಾಡ್ಕೊಳ್ಬೋದು. ನಮ್ಮ ಫ್ರೀ ಟೈಮಲ್ಲಿ ಒಂದು ಸ್ವಲ್ಪ ಬಟ್ಟೆಗಳನ್ನ ಹೊಲಿತಾ ಹೊಲಿತಾ, ಇದಕ್ಕೂ ಅಷ್ಟೇ ಯಾವುದೇ ಥರ ಅಂಗಡಿಗೆ ಹೋಗಬೇಕು ಅಂತ, ಅಂಗಡಿ ಮಾಡಲೇಬೇಕಂತ ಏನಿಲ್ಲ ಅಲ್ವಾ? ಮನೆಯಲ್ಲೇ ಕೂತ್ಕೊಂಡು ನಾವು ಬಟ್ಟೆ ಹೊಲಿಯೋದ್ರಿಂದ ಮಾಡ್ಬೋದು. ನೀವು ಕೇಳ್ಬೋದು, ಅಯ್ಯೋ ರೋಡ್ಗೆ ಒಬ್ಬೊಬ್ರು ಇರ್ತಾರಪ್ಪ ಟೈಲರಿಂಗ್ ಮಾಡೋರು ಅಂತ ಅನಿಸುತ್ತೆ. ಬಟ್ ಕೆಲವೊಂದು ಕಸ್ಟಮರ್ಸ್ಗೆ ಏನಂತಂದರೆ ನಾವು ಪಕ್ಕಾ ಸೆಟ್ ಆಗಿಬಿಟ್ಟಿರ್ತಾರೆ, ನಾವು ನಿಮ್ಮ ಹತ್ರನೇ ಹೊಲಿಸ್ತಾರೆ, ಎಲ್ಲೂ ಹೊಲಿಸೋದಿಲ್ಲ. ಅಂದರೆ ನೀವು ಆ ಥರ ಕ್ವಾಲಿಟಿ ಇರೋಂಥ ಕ್ವಾಲಿಟಿಯಾಗಿ ನೀವು ಬಟ್ಟೆಗಳನ್ನ ಹೊಲಿದು ಕೊಡ್ತಾಯಿದ್ರೆ ಆಮೇಲೆ ನಿಮಗೆ ಕಸ್ಟಮರ್ಸು ಜಾಸ್ತಿ ಆಗ್ತಾರೆ. ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ ನಾವು ಮಾಡಬೇಕಾದ್ರೆ ಸ್ಟಾರ್ಟಿಂಗೇ ನಮಗೆ ಅದರಿಂದ ಸಕ್ಸಸ್ ಸಿಗಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಮ್ಮ ಕೆಲಸ ನಾವು ಮಾಡ್ತಾ ಹೋಗಬೇಕು, ಅದು ಸಕ್ಸಸ್ ಎಲ್ಲ ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಯಾವುದೇ ಥರ ಕಡಿಮೆ ಬಂಡವಾಳ ಇಟ್ಕೊಂಡು ನಾವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದಾಗ ಈ ಥರ ಚಿಕ್ಕ ಚಿಕ್ಕ ಬಿಸ್ನೆಸ್ಸಿಂದನೇ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ತೀರಾ ಒಂದೇ ಸಲ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಲಕ್ಷಾಂತರ ರೂಪಾಯಿ ಅದರಿಂದ ಲಾಭ ತೆಗಿತೀವಿ ಅನ್ನೋದು ಸುಳ್ಳು. ಏನಿದ್ರೂ ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿಕೊಂಡು ಅದರಿಂದ ನಮಗೆ ಲಾಭ ಬಂದಾಗ ಅದನ್ನು ನಾವು ದೊಡ್ಡದು ಮಾಡ್ಕೊಳ್ತಾ ಹೋಗಬೇಕು. ಸೊ ನಾನು ಟೈಲರಿಂಗ್ ಬಗ್ಗೆ ಯಾಕೆ ಹೇಳಿದೆ ಅಂತಂದರೆ, ಸೊ ನಾನು ಕೆಲ್ಸಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗೋ ಟೈಮಲ್ಲಿ ನನ್ನ ಫ್ರೆಂಡ್ ಒಬ್ಬರು, ಅಂದರೆ ನಮ್ಮ ಮನೆ ಹತ್ರ ಇರೋರೊಬ್ಬರು, ಅವಾಗಷ್ಟೇ ಮನೆಯಲ್ಲಿ ಬಟ್ಟೆಗಳನ್ನ ಹಾಕ್ಕೊಂಡು ಒಬ್ಬರು ಇಬ್ಬರು ಕಸ್ಟಮರು ಬಟ್ಟೆ ಕೊಡ್ತಾಯಿದ್ರು, ಹೊಲಿತಾಯಿದ್ರು. ಅದಾದಮೇಲೆ ಅವರು ಇವಾಗ ಆಲ್ಮೋಸ್ಟ್ ಒಂದು 7-8 ವರ್ಷ ಆಗ್ತಾಯಿದೆ, ಇವಾಗ ಸ್ವಂತ ಬೊಟಿಕ್ ಇಟ್ಕೊಂಡಿದ್ದಾರೆ. ಅಂದರೆ ಆವಾಗ ಅವ್ರು ಸ್ಟಾರ್ಟ್ ಮಾಡಿದ್ದು ಚಿಕ್ಕದಾಗೇ ಸ್ಟಾರ್ಟ್ ಮಾಡಿದ್ದು, ಬಟ್ ಇವಾಗ ಅವರು ಅದನ್ನೇ ಮಾಡ್ತಾ ಮಾಡ್ತಾ ಅವ್ರು ಎಷ್ಟು ಚೆನ್ನಾಗಿ ಬಟ್ಟೆಗಳನ್ನ ಹೊಲಿತಾಯಿದ್ರು ಅಂದರೆ ಕಸ್ಟಮರ್ಸು ಅವ್ರನ್ನೇ ಹುಡ್ಕೊಂಡು ಬರ್ತಾಯಿದ್ರು. ಅವ್ರನ್ನೇ ಹುಡ್ಕೊಂಡು ಬಂದು ಅವರು ಒಂದಷ್ಟು ಜನಕ್ಕೆ ರೆಫರ್ ಮಾಡಿ ಅವ್ರ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲನೂ ಅದನ್ನು ರೆಕಮೆಂಡ್ ಮಾಡಿ ಅವ್ರು ಅಲ್ಲಿಂದ ಎಲ್ಲ ಬಟ್ಟೆಗಳನ್ನ ತೊಗೊಂಬಂದು ಇವ್ರ ಹತ್ರನೇ ಹಾಕಿ ಇವರು ಅದನ್ನೇ ಬಿಸ್ನೆಸ್ಸಾಗಿ ಮಾಡಿಕೊಂಡು ಈಗ ಸ್ವಂತ ಬೊಟಿಕ್ನ ಓಪನ್ ಮಾಡಿದ್ದಾರೆ. ಸೊ ಇವಾಗಂತೂ ಅವ್ರಿಗಿನ್ನೂ ಚೆನ್ನಾಗಿ ಬಿಸ್ನೆಸ್ ಆಗ್ತಾಯಿದೆ. ಸೊ ಅದಕ್ಕೆ ನಾನು ಒಂದು ಎಕ್ಸಾಂಪಲ್ನ ಕೊಡಬೇಕು ಅಂತ ಅಂದ್ಕೊಂಡು ಇವತ್ತು ಅದನ್ನು ಕೂಡ ಶೇರ್ ಮಾಡಿದ್ದೀನಿ, ವರ್ಕ್ ಫ್ರಮ್ ಹೋಮ್ ಬಗ್ಗೆ ಕೇಳ್ತಿದ್ರಲ್ಲ ಅಂತ ಹೇಳಿ. ಸೊ ಹಾಗಾಗಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಟೈಲರಿಂಗಲ್ಲಿ ಮಾಡ್ಬೋದು. ಇನ್ ಕೇಸ್ ಬೇರೆಯವ್ರಿಗೆಲ್ಲ ಹೊಲ್ದ್ಕೊಡೋದು ಬೇಡಪ್ಪ, ನಮ್ಗೆ ಅಟ್ಲೀಸ್ಟ್ ನಾವು ಹೊಲ್ದ್ಕೊಂಡ್ರೆ ಅದರಿಂದ ಎಷ್ಟೋ ದುಡ್ಡು ಸೇವ್ ಆಗುತ್ತಲ್ವ, ಅದಕ್ಕೋಸ್ಕರ. ಸೊ ಟೈಲರಿಂಗ್ ಅನ್ನೋದು ಕೂಡ ಒಂದು ದೊಡ್ಡ ಬಿಸ್ನೆಸ್ಸೇ ಇವಾಗಿನ ಟ್ರೆಂಡ್ ನಡೀತಾ ಇರೋದ್ರಲ್ಲಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಆರಿ ವರ್ಕು ಅದು ಇದೆಲ್ಲ ಕಲ್ತ್ಕೊಂಡ್ರೆ, ಹಾಗೆಯೇ ಎಂಬ್ರಾಯ್ಡ್ರಿ ವರ್ಕು ಇವೆಲ್ಲನೂ ಕಲ್ತ್ಕೊಂಡ್ರೂ ತುಂಬ ಚೆನ್ನಾಗಿ ಬಿಸ್ನೆಸ್ನ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದೆಲ್ಲ ಹೇಳಬೇಕು ಅಂತ ಅನ್ನಿಸ್ತು ಇವತ್ತು, ಹಾಗಾಗಿ ಹೇಳಿದ್ದೀನಿ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವಿಡಿಯೋ ಜೊತೆಗೆ. Till then, take care friends, bye.